ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, 1 kg ತಲೆ ಕೂದಲು 5,400 ರೂಪಾಯಿ, 1 ಟನ್ ಕಬ್ಬು 1,800 ರೂಪಾಯಿ. ನನಗನ್ನಿಸ್ತದೆ ಈ ದೇಶದಲ್ಲಿ ಕೂದಲಿಗಿಂತ ಕಬ್ಬಿನ ರೇಟ್ ಕಡಿಮೆ ಆಯ್ತದೆ ಅಂದರೆ ನಾವು ಸರ್ಕಾರಕ್ಕೆ ಹೇಳ್ಬೇಕಾಯ್ತದೆ, ಕೂದಲು ಗಿಡ ಇದ್ರು ಕೊಡಪ್ಪ, ಕಬ್ಬು ನಿಲ್ಲಿಸ್ಬಿಡ್ತೀವಿ, ಕೂದಲು ಗಿಡ ಹಾಕಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದ್ವಿ. ರೈತರಿಗೆ ಅಂತ ಒಂದು ಮಾರ್ಕೆಟ್ ಇಲ್ಲ. ಆಮೇಲೆ ಯಾವುದೇ ಯೂನಿವರ್ಸಿಟಿಗಳಿಗೂ ಈ ಕೃಷಿ ಸುದ್ದಿನೇ ಇಲ್ಲ. ನಾನು ಮೊನ್ನೆ ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ, ನನ್ನ ಕರೆದು ರೈತ ಸಂಘದ ಪರವಾಗಿ ಭಾಷಣ ಮಾಡುವಂತ, ಯಾರ್ಯಾರಿಗೂ ಊಟಕ್ಕೆ ಬೇಕು ಕೈ ಎತ್ತಿ ಅಂದರೆ ವಿದ್ಯಾವಂತರನ್ನ ಎಲ್ಲರೂ ಎತ್ತಿದ್ರು. ಯಾರು ಹಳ್ಳಿಗೆ ಬರ್ತೀರಿ ಕೈ ಎತ್ತಿ ಅಂದರೆ 3 ಜನ ಎತ್ತಿದ್ರು. ಇದೊಂದು ಆಶ್ಚರ್ಯಕರವಾದ ಸಂಗತಿ ಇದು. ಎಲ್ಲರಿಗೂ ಊಟ ಬೇಕಂತೆ, ಆದರೆ ರೈತರು ಕೆಲಸ ಬೇಡ. ಇದೊಂದು ದುರಂತ ಈ ದೇಶದಲ್ಲಿ. ಉದಾಹರಣೆಗೆ ನೋಡಿ, ಕಾರ್ ತಗೊಳ್ಳಿ, ಅಲ್ಲೇ ಸ್ಥಳದಲ್ಲಿ ಕಾರ್ ಕೊಡ್ತೀನಿ ಅಂತ ಮೇಳ ಮಾಡ್ತಾರೆ ಅವರು. ಯಾಕೆ ಬ್ಯಾಂಕ್ಗಳು 1,000 ಎಮ್ಮೆ, 5,000 ಹಸ, ಒಂದು 10,000 ಕುರಿ ಮಾಡಿ ಬನ್ನಿ, ಇಲ್ಲೇ ಸ್ಥಳದಲ್ಲಿ 50 ಕುರಿಯನ್ನು ಕೊಡಲಾಗುತ್ತೆ, 70 ಎಮ್ಮೆಯನ್ನು ಕೊಡಲಾಗುತ್ತೆ. ಈ ಮೇಳ ಯಾಕೆ ಮಾಡೋಕ್ಕಿಲ್ಲ? ಕಾರ್ ತಗೊಂಡೋಗಿ ಏನು ಕರೆಯುವ ಕಾರ್ನಲ್ಲಿ ನಾವು? ಯಾವ ಥರದ ಮೇಳ ಆಗಬೇಕಾಗೈತಿ ಈ ದೇಶದಲ್ಲಿ? 75 ಭಾಗ ರೈತರಿಗೆ ಸಂಬಂಧಪಟ್ಟ ಮೇಳ ಆಗಬೇಕಾ? ಒಂದು ಸರ್ಕಾರಕ್ಕೆ ಜವಾಬ್ದಾರಿ ಇದ್ದರೆ.